ತಿರ್ಗುನು ಪಂಡ ಏರೆಗೆ ಸ್ಟೇಜ್ ಬಲ್ಲೆ ಅಂಚನೆ ಎಂಕಲ್ಲ ತಿರ್ಗೆರೆ ಪಿದಡ್ದ ನಮ್ಮ ಕೇರಳದ ಕೊಟ್ಟಿಯೂರುಗು. ಈ ವಿಡಿಯೋಡು ಎಂಕಲ್ ಮಲ್ದಿನಂಚಿನ ಗೌಜಿ ಗಮ್ಮತ್ತನ ನಿಕ್ಲೆಗೋಸ್ಕರ ತೋಜಾವಂದುಲ್ಲ. ಆ ಕೇರಿವರೆ ಮುಟ್ಟಲ ವಿಡಿಯೋ ಅಂತುಲೆ ಮಿಸ್ ಮನ್ಪಡ್ಚೆ. Variety junction YouTube channel ತೂಂದಿಪ್ಪುನ ಮಾತ್ರೆಗ್ಲ ನಮಸ್ಕಾರ. ಯಾನ್ ಮನೋಜ್ ವಾಮಂಜೂರಾವ್. ಕಾಣ ಕಾಣ ನಮ್ಮ ಮಂಗಳೂರು ಸೆಂಟ್ರಲ್ ಹಿಡಿದು ಪಿದಾಡ್ದ ನಮ್ಮೊಟ್ಟಿಗೆ ತುಲೆ ಮೊಗಲುಲ್ಲೇರೆ. ಸೊ ಮೊಕ್ಲು ಬತ್ತಿಲಕ್ಕನೆ ಪೋತಿನಿ ಫ್ರೆಶ್ ಯಾರೆ. ಮೊಕಲ್ನ ಕತೆ ಮೊಕಲ್ನ ಪರಿಚಯ ನಿಕ್ಲ ತುಂಬಾ ಮಲ್ತೊಂದುಲ್ಲೆ.
ಅನ್ನ ಬಂದ ಅನ್ನ ಬಂದ.
ಬಬಿತೆ ಅಲಿಯಾಸ್ ಯಾನೆ ಸೋನು ಒಂದ ಐತ ಆಮೇತ ಲಿಕ್ಕಿತ್ ಲಿಕ್ಕಿ ಐತ ಆಮೇತ ಜಿತೇಶ್ ಬಂದ್ ಯಾನೆ ಜೀತು ಈಮೇತ ಧನೇಶ್ ಯಾನೆ ಧನುಸು ಧನು ಈಮೇತ ಪೊರ್ಲುದ ಬ್ರಿಜೇಶ್ ಯಾನೆ ವಿಜ್ಜು. ಓ ನಾಚಿಗೆ ಆಪಿನ ನಿಕ್.
ಅಯ್ಯೋ ಶರ್ಮಿಂದ ಮಜಾಕ್.
ಇಂಚ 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 ಇಂಚ
ಶರ್ಮಿಂದ ಮಜಾಕ್.
ದೇವರಿ ಸುರು ಬಂದೆ ಕಾಂಡ ಕಾಂಡ ಪುಂಡಿ ಬೇರೆ
ಒಂದು ವರ್ಷ ಜ್ಯೋತಿ ಅಮ್ಮನ್ ಕಟ್ಟೆ.
ಅಲ್ಲ ಬೇಗ ಲಕ್ಕದೇನ ಅಂದು.
ಏ ಹೆಚ್ಚ ಹೆಚ್ಚ.
ಏರಿಯಾ ಯೂಟ್ಯೂಬ್ ತೋರಿಲ್ಲ.
ಧನುಷನ ಒಂಜಿ ಗುಡ್ ನ್ಯೂಸ್ ಉಂಡು. ಅದಾದ ಧನುಷ್ ಗುಡ್ ನ್ಯೂಸ್
ದಾದ ಪಂಡ ಎಂಕೊಂಜಿ ಬೇಲೆ ಆತುಂಡು ದುಬೈಡ್ ಅಂಚ ಯಾನ್ ಒಂಜಿ ಸೆಪ್ಟೆಂಬರ್ ಪೋವೊಂದುಲ್ಲೆ.
ಹ್ಮ್ ಹ್ಮ್ ಹ್ಮ್
ಗುರಿ ಎಕ್ಕರೆ.
ಅವು ಬೇಲೆ ಉಂಡೌಲು ನಿನ್ನ ಲೆಪ್ಪುಗ ನಿನ್ನ ಲೆಪ್ಪುಗ ಆ ಬೇಲೆ ನಿನ್ನ ಲೆಪ್ಪುಗ.
ಅವು ಬಯ್ಯ ಮುಟ್ಟ ಮಾತ್ರ. ಅರ್ಜೆಂಟ್ ಇರ್ದಕ್ಕ ಬಾಜಿಂದ ಕೆರೆ.
ಸಾರಿ, ಸೇವಂತಿಗೆ ಮಾಲಿಗಲ್ಲಿ ಆನೆ
ಇಂಚಿ
ಅವು ಕಾಂಡ ಅರ್ಜೆಂಟ್ ಇರ್ತದೆ ನಾಲ್ಕು ಗಂಟೆ.
ಮಾಲಿ ಬಾಡ್ರೆ.
ಇಂಚಿನ ಇಂಚಿನ
ಸೇವಂತಿಗೆಲ್ಲ ಮಲ್ಲಿಗೆಲ್ಲ
ಸೇವಂತಿಗೆದ ಮಾಲೆ ಕಲ್ಲಿ ಎಂದು
ಮಾಲೆನಾ?
ಕೆಬಿಲಾಗ ಏನು ಮಾರಾನಿಕ್.
ಸೇವಂತಿಗೆದ ಮಾಲಿಗೆ ಧನುಷ್ನ ಮಾಲಿಗೆ.
ಆ ಅಂಚ ಧನುಷ್ ಇತ್ತೆ ಪಿದೈರುಗು ಪಾರೆ ಕನ್ಫರ್ಮ್ ಆತನ ವೀಸಾ ಆತನ ವೀಸಾ ಬೈದನ
ನಂದು ವೀಸಾ ಕಮ್ಮಿ ತಗ್ಲು ಬಂದು ಕೊರ್ಪೆರಿಗೆ ಕಂಪನಿ ದಾಕೊಂಡು
ಕಮ್ಮಿ ತಗೋ.
ಕಮ್ಮಿ ದಕಲ್ ದಾದ ಮಲ್ತ ಕೊರ್ಪಿನ್ಯಾ.
ಆನೆ ಕೆವೆತ್ತಲ ಚಿಮ್ನೆಣ್ಣ ಬರ್ದು ಪೋತಾಗ ನಮ್ಮ
ಅವು ಹೋಗುದಿಲ್ಲ.
ಚಿಂಗಲು ಹೋಗುದಿಲ್ಲ ಹೋಗಂಡ
ಎಂಗುಲ್ ಜೂಲಿ ಬಾರ್ದಿತ್ತ ಜೂಲಿ ಬಾರ್ದು
ಅದರ್ದು ಡ್ರಾಪ್ಸ್ ಡ್ರಾಪ್ಸ್
ಮುಖ ಏತರ ತಗೊಳ್ ಬರ್ತೇವೆ ಏತರ.
ಸುಶಾಂತನ ಸುಶಾಂತನ ಚಿಕ್ಕ ಇದ್ದಾರ ನೇ.
ಏತರದ ದನಿ.
ಆ ಮೇತೆ ಏತ ಇರ್ತದ ದನಿ ಆಕ್ಚುಲಿ ಮೇನ್ ಪಂಡ್ರೆ ಮರತ್ಕೊಂಡು
ಗೈಸ್ ಇಂಬೆ ಹೊಸತ್ ಏತರದ
ಏ
ಬೇ
ದನಿ
ಏ ಇಜ್ಜಿ ಮಾರೆ.
ಪಂಡ ಇತ್ ಹ್ಮ್
ಏರನ ಕೊಟ್ಟಾರ ಚೌಕಿದ ಏತರದ ಗಾಡಿ ದಾಖಲೆ ಫ್ರೀ ಸರ್ವಿಸ್ ಬಂದು ಕೊರ್ಪೆಗ್ಯ ಏರಿತ್ತಿನಲ್ಲ ಏರಿತ್ತಿನಲ್ಲ ಇವನ
ರೀ ನಮ್
ಗ್ರೀಸ್ ಹಾಕೋಣ ಮಾತ್ರ ವಿಜಿತ್ ಗ್ರೀಸ್ ಹಾಕೋಣ ಮಾತ್ರ.
ಗಾಯ್ತಲ್ ಬೋದಿ.
ಇಂಚಿನ ಮಾರ ನಿಮ್ ಬಿಲ್ಡಪ್ ಕೊರ್ದು ಈ ಗ್ರೀಸ್ ಹಾಕುನ ವೇಲೆ ಬಾಡಿ ಅತ್ತ.
ಗಾಯ್ಸ್ ಮೇನ್ ಇಂಜಿನ್ ಆಯಿಲ್ ಚೇಂಜ್ ಅಂತಾರೆ ಏತರ ಏತರ ಏನಾದ್ರು ಇಂಜಿನ್
ಬೇರೆ ಇಂಜಿನ್ ಅತಿ ಎಲೆಕ್ಟ್ರಿಕ್ ಇಂಜಿನ್ ಉಂಟು.
ಏತರ
ಏನಾದ್ರು ಇಂಜಿನ್ ಅಂತಾರೆ.
ಆ ಅತ್ತ ಇತ್ತ ಪನ ಇತ್ತ ಏತಾರಡಿ ಇತ್ತ ಬೇಲೆ ಪೋಪ. ಹೌದು, ದಾದ ದಾದ ಮಾತ ಮನ್ಪೇರೆ ನಿಕ್ಕವಲ್. ಆ ಪನ್ ಪಂಡ
ಐಸ್ ಪೇಂಟ್ ಹಾಕ್ಯಾರ.
ಐಸ್ಗೆ ಪೇಂಟ್ ಹಾಕ್ಯಾರ ನಿನ್ನ ಒಂದು ಕರ್ಮ ನಿನ್ನ. ಆ ಅತ್ಯ ಆ ಪಂಡ ಗೈಸ್ ದಾದ ಅಂದ್ಕಂಡ ಮೇಯ್ತ ಇತ್ತ ಅವ್ಲು ಕಲ್ಪುನ ಆಕ್ಚುಲಿ ಏತಾರಡು ಬಕ ಮೇನನ ಒಂಜಿ ಸ್ವಂತ ಒಂಜಿ ಇವಿ ಸ್ಕೂಟಿ ಮಲ್ಪೋಡು ಬಂದುಲ್ಲೆ ಆನ ಒಂಜಿ ಡ್ರೀಮ್ ಉಂಡು. ಇಂಜಿನ ಮಾರ ಏರವ್ ಘಾಟು ವಾಡ್ನಿ. ಹಾ
ಸೈಕಲ್ ಬ್ಯಾಟರಿ ದಿಕ್ಕವನ, ಸೈಕಲ್ ಬ್ಯಾಟರಿ ದಿಕ್ಕವನ.
ಇಂಚ ದೊಂಕೊಂದೆ ಬೋರ್ಡ್ ಅಂದ ಅಂಚ
ಏ ಬಕ್ಕರ್ನೆ ಕರ್ನೆ ಕಾ
ಇವಿಯ
ಅಂಚ ಮೇನೊಂಜಿ ಡ್ರೀಮಿಗೆ ಅವು. ಅಂಚ ಯಾಪ ಸ್ಟಾರ್ಟ್ ಮನ್ಪುಗಂದುಲ್ಲ ಎತ್ತ ವರ್ಷ
ಇರುವತ್ತು ರೂಪಾಯಿ ಬ್ಯಾಟ್ರಿ ತಂದು.
ಎಂಕಲ್ನೆಟ್ ಒರಿ ಪಬ್ಜಿ ಬೊಕ ಕ್ಲಾಶ್ ಆಫ್ ಕ್ಲಾಶ್ ಇಂಚ ಬೇತೆ ಮಾತ ಪೂರ ಎತ್ತಿನ ಪತ್ತೆ ಪೂರ ಪೂರ ಗೊಬ್ಬೊಂದಿಪ್ಪೆ ನೆಮ್ಮೇನೆ ಮಾನಸ ಪುತ್ರೆ
ಮಾನಸಿಕ
Max Pro Max
ಮಾನಸಿಕ ಕಲಾಕಾರಿ,
ಮಾನಸಿಕ
ಇಂಚ
ಮಾನಸಿಕ ಕಲಾಕಾರಿ.
ಆ
ಮಾನಸಿಕ ಅಸ್ವಸ್ಥೆ
ಇಂಚಿನ
ಅಸ್ವಸ್ಥತೆ.
ಅಸ್ವಸ್ಥ ಅಸ್ವಸ್ಥ
ಈ ಆಯ್ತಾದ ಕೈತಲ್ ಎಲ್ಲ ಹಾಕುದು ಬಾಡಕ ಅಂದ.
ಅಸ್ವಸ್ಥ ಅಸ್ವಸ್ಥ
ಅಂಚ ಎಂಕಲ್ನ ಟ್ರೈನ್ ಮಾತ ಫುಲ್ಲು ಖಾಲಿಡೆ ಉಂಡು. ಅಂಚದಾಲ ಫುಲ್ ರಶ್ ದಾಲ ಇಜ್ಜಿ.
ಅಂತ ಮೊಬೈಲ್ ಗೇಮ್ ತೋಜಿ ಬನ್ನಿ, ಗೇಮ್.
ಮೇ ಮೇ ಎಂಕಲ್ನ ಗಡಿ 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 ವಿಡಿಯೋ ಬರ್ಪಿನಿ. ಆಯನೊಂಜಿ ಬಾರಿ ಆಸೆ ಮಾತ್ರ ವೈರಲ್ ಅವಡಿಗೆ ಆಗ ಪಂಡ ಆನೊಂಜಿ ಪ್ರೇಮ್ ಕಹಾನಿ ಕ್ರಿಯೇಟ್ ಆವಡು ಬಂದ ಬಾರಿ ಆಸೆ ಹಿಡಿದು.
ಇದೇ ವೈರಲ್ ಅವಡಿಗೆ ವೈರಲ್ ವೈರಲ್ ಆಯಾರ ಆಯ್ತು, ಮಲ್ಲ ವ್ಲಾಗರ್.
ಅದೇ
ಮೊಬೈಲ್ ಗೇಮ್ ತೋಜಿ ಬನ್ನಿ, ಮೊಬೈಲ್ ಗೇಮ್.
ಆಯನ ಮೊಬೈಲ್ ಬೊಕ ಕೆಲವು ಗೇಮ್ ಮಾತುಂಡು ಆಯನ ಮೊಬೈಲ್ ಇಂಜ.
ಮೊಬೈಲ್ ಮೊಬೈಲ್ ಹಾ, ಆಯನ ಮೊಬೈಲ್ ಪಬ್ಜಿ, ಫ್ರೀ ಫೈರ್, ಜೂಪಿ, ಕ್ಲಾಶ್ ಕ್ಲಾಶ್ ಆಫ್ ಕ್ಲಾನ್ಸ್ ಬೇತೆ, ಕ್ಲಾಶ್ ಆಫ್ ಕ್ಲಾನ್ಸ್, ರೈಡರ್, Mobile Legends.
ಆ ಒಂದು ಗೇಮ್ ದರ್ನ ಅಡೆಗೆ ಒಂಜಿ ಗ್ಯಾಲರಿಗೆ ಹೋಗೆ. ಅಂಜಾನ ಪಾಪ ಕೆಲವು ಪರ್ಸನಲ್ ಮಾತ ಇಪ್ಪುಂಡ ಐನ್ ಮಾತ ನಮ್ಮ ಒಂದ್ ಮನ್ಪೆರಿಜ್ಜಿ.
ಆಯ್ ಪೂರ ಪರ್ಸು
ಐಕ್ ಒಂಜಿ ಸಪರೇಟ್ ವಿಡಿಯೋ ಮನ್ಪೊಲಿ ದಾಯಗಂದಿಕೆಂಡ ಐಟ್ ಮಸ್ತ್ ಉದ್ದ ಉಂಡು. I next video ಮನ್ಪುಗ.
ಸಾರ ಸಾರ ಉಂಟು.
ಎಂಚ ಸಾರ ಸಾರ ಪಂಡ ಐನ್ ತೂತಿನ ಅವರಿ ನಿದರ್ಶನ ಉಂಡು ವ್ಯಕ್ತಿ ಮೇನೆ.
ಸಾರ ಸಾರ ಒಂಜತ್ರ ಅಡ್ಡತ್ತು ಸಾರ ಸಾರ.
ಸೆಂಚುರಿ ಯಾಕೆ ಮುಪ್ಪ ಕೇಳಿ, ಸೆಂಚುರಿ ಯಾಕೆ ಮುಪ್ಪ ಕಮ್ಮಿ,
Once upon a time ಆನೆಟ್ ಎತ್ತುಂಡು.
ಒನ್ಸ್ ಅಪಾನ್
ಸೆಂಚುರಿ ಯಾಕೆ ಮುಪ್ಪ ಕಮ್ಮಿ.
Once upon a time ಆನೆಟ್ ಎತ್ತುಂಡು, ಇತ್ತ ಎಲ್ಲ ಉಂಡು.
ಇತ್ತೆ ಇಜ್ಜಿ ದಯಮಂಡ ಮಿತ್ತು ಬಂದೆ ಯಾನ್ ಎಡ್ಡತ್ತೆ.
ಆಯ್ ಪಾಂಪೆಗ್ಲ ಪೋಂತಿ
ಬೊಕ ನೇನು ಮಸ್ತ್ ಫಾಲೋ ಮಲ್ಪುನಕ್ಲು ಉಲ್ಲೇರು ಪಂಡ ಆನುಲತ್ತು
ಬೊಂಡರು
ಕೊಂಚ
ಪೊನ್ನುಲು ಪೊನ್ನುಲು ಮಸ್ತ್ ಫಾಲೋ ಮಲ್ಪುನಕ್ಲು ಉಲ್ಲೇರು.
ಬೊಂಡರು
ಆಯನ ರೈ ಮನ್ಸರು ಕಾರ್ ಬಾರಿಸಿ.
ಬೊಕ್ಕ ರೈಮನ್ಸ್.
ಇಂಚ ಇಂಚ ಇಂಚ
ಇಂಚ ಇಂಚ
ಎಂಚ ಇಂಚ ದಾದಾ
ದಾಲೆ ದಾಲೆ
ಬಂದೆ.
ವರ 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 ಅಂತ
ಇಮೇ ಗಾಯ್ಸ್
ಆನೊಂಜಿ ಆನೊಂಜಿ ಸಿಗ್ನೇಚರ್ ಸ್ಟೆಪ್ ಉಂಡು. ಆ ಸಿಗ್ನೇಚರ್ ಸ್ಟೆಪ್ ಮುಲ್ಲ ಬಗ ತೋಜಾಗ ಆ ಒಂಜಿ ಐತ ಡ್ಯಾನ್ಸ್ ವಿಡಿಯೋ ಉಂಡು ನಮ್ಮಡ ಐನ್ ಪಾಡುವ ನೆಟ್.
ಅಲ್ಲಿಜ್ಜಿ. ಇಂಬೆ ಕೆಬಿಡಿ ಸ್ವಲ್ಪ ಪೋದು ಕಲ್ತಿನ ಎಡ್ಡದ ವಿಷಯ ಬಂಡ ಇಂದುವೆ. ಇಂಬೆ ಕೆಬಿಡಿ ಕಲ್ತರೆ ಪೋತೀನಿ ಹಿಂದಕ್ಕೆ ಎಡ್ಡೆಡ್ ಕಲ್ತದ ಬೈದಿನ ಒಂದೇ ಒಂಜಿ ವಿಷಯ ಬಂಡ ಇಂದು ಅವು ಎಡ್ಡೆಡ್ ಬಂತದೆ.
ಯಾನಿ ಯಾನ್ ಕೆ ಪಿ ಟಿ ಬೋದಿ ಮೇ ಪಾಂಪೆದ ಸಾಲೆ ತೆಗೆ
ಎಂಚಿನ ಮಾತ ಮಲ್ಪೇರೆ ಅರ್ಥ ಆಪುಜಿ. ನಮ್ಮ ಸ್ಪೆಷಲಿ ಅದು ನಮ್ಮ ತುಯರೆಪುನ ನಮ್ಮ ಟೆಂಪಲ್ ಅಲ್ಪ ಮಾತ ಯೂಟ್ಯೂಬ್ ವಿಡಿಯೋ ಇಟ್ಲ ನಮ್ಮ ತೂವೊಂದುಲ್ಲ. ಆಕ್ಚುಲಿ ಎಂಕಲ್ ವಿಡಿಯೋ ಮಲ್ಪೆರೆಗೋಸ್ಕರ ಅತ್ತಂಡ ಬ್ಲಾಗ್ ಮಲ್ಪೆರೆಗೋಸ್ಕರ ಟೆಂಪಲ್ಗೆ ಪೋಪಿನತ್. ದಾದನೊಂಜಿ ಟೆಂಪಲ್ಗೆ ಪೋಡು, ಆ ಟೆಂಪಲ್ ಒಂಜಿ ಬೇತೆ ಬೇತೆ ಆ, ಕ್ಷೇತ್ರ ಸಾನ್ನಿಧ್ಯలు ಕೈತಲ್ ಕೈತಲ್ ಉಲ್ಲ, ಅಡೆ ಮಾತ ಪೋಡು ಪನ್ಪುನ ಒಂಜಿ ಉದ್ದೇಶಡು ಮಾತ್ರ ಟೆಂಪಲ್ಗೆ ಪೋಂದಿಪ್ಪುನು. ಒಂದು ಎಂಕಲ್ನ ಚಾತಾರ್ ಕಾಂಡ ಕಾಂಡ ಒಂಜಿ ಚಾಕ್ ಅಂತ ಕೊರ್ತೇರು. ಪಾಪ ಆರ್ ಟ್ರೈನ್ ಒಂಜಿ ಬೆನೊಂದುಲ್ಲೇರು. ಆರ್ ಪೆನ್ಪುನಿ ಪುನಃ ಖುಷಿ ಆಪುಂಡು. ಅಂಚ ಮೊಕ್ಲಿಗ್ಲೆ ಪನ್ಪುನಿ ಯಾಪಲ ಬೆಂತಿ ನೋಡಿ ಅಂದ್. ನೆ ಮೇತುಲೆ ಏ ತರದ ದನಿಯಾಪೆ, ಏ ತರದ ಹೊಸತ್ ಅಂಗಡಿ ಮನ್ಪೆ, ಶೋರೂಮ್ ಮಲ್ಪೆ.
ಕೆಬಿಡಿ ದಾಟೆ ಹೋದ್ ಚಾಯ್ ಚಾಯ್
ಬೇಂಜಿ ಹೊಸತ್ ಟ್ರೈನ್ ಒಂಜಿ ಚಾ ಮಾರ್ಗ ಬಂದು ಬರೊಂದುಲ್ಲೆ. ಅರ್ನೊಟ್ಟಿಗೆ ಒಂಜಿ ವೆಯ್ಟರ್ ಬೇಲೆ ಅಲ್ಪಗಂದು. ಅಂಚ ಬೇ ದುಬೈಗೆ ಪೋಪೆ ಅನ್ನೊಂದುಲ್ಲೆ, ಅಡೆ ಪೋಪೆ ಇಡೆ ಪೋಪೆ ಅಂದು ಆಪುನ ತೂಕ ಅಂದು. ಅಲ್ಲೇ ಗೈಸ್, ಬಾರಿ ಶೋಕದೊಂಜಿ ಕಾಪಿ ಆಮೆ ತಾಯಿ ಚಾ ಪರೊಂದುಲ್ಲೆ. ಈ ಮೆಟ್ ಮೇವರಿ ಚಾ ದೆತ್ತದು ಚಾಕ್ ಇಂಚಿನ ಮೆಕ್ ಚಾಕ್ ಒಂದು ಚಾತ್ ಮೇ ಒಂದು ಕಾಪಿಗೆ ಚಾತ ಫಿಲ್ಟರ್ ಪಾಡ್ನು ಮಾರೆ.
ಕಾಪಿಗೆ ಯಾರಲ್ಲೇ ನಿಮಗೆ ಮರಳೆ
ಐನ್ ಪರ್ರೆಂಬೇನ. ಹಾ, ಒಂದು ಮೇನ ಕಾಪಿ, ಮೇನ ಕಾಪಿಗೆ ಚಾತ ಫಿಲ್ಟರ್
ನಿಕ್ ಅವು ಇತ್ತಿನ ಬೇಜಾರಾಪುಣ ದಾದ ಗೊತ್ತು ನಾನು ನುಂಗದು ಎಲ್ಲ ಕುಟಂಜಿ ಕಾಪು ಎಂಜಿನ ಮಿಕ್ಸ್ ಆಪುಡಿಯಾ
ಪಾಡ್ದಿನ ಪುಣ್ಯಾತ್ಮ ಮೇ.
Coffee mixer
ಸಾಕಾಗಿ
ಕರೆಕ್ಟ್ ಆನಿತ್ತೆ.
coffee mixer
ಮಿಕ್ಸಿಯಾ
ಸಾಕಪ್ಪ.
ಅವ್ ನಮ್ಮ ಮಾಮ ಮಿಕ್ಸ್ ಬಂದ ಅಂಜಿ
ಬಾರಿ ಮಲ್ಲ ಮಾಲ್ ಬರ್ಪುನೆ.
mall mixer plate graduate
ಅಲ್ಲಿ ಮಲ್ಲ
ಮೇನೊಂಜಿ ಬ್ಯಾಕ್ ಗ್ರೌಂಡ್ ಸ್ಟೋರಿ ಉಂಡು guys.
mall mix one plate graduate ಮಂದಿನ.
ಹೌದು.
ವಿಡಿಯೋ ಉಂಟು, ವಿಡಿಯೋ ಉಂಟು.
ಆಯ್ತಾ ವಿಡಿಯೋ ಉಂಡು. ಐನ್ ಆ, ಗುಟ್ಟು ಗುಟ್ಟು ಬನ್ನೊಂದುಲ್ಲೆ ಗುಟ್ಟು. ಆ.
ಗೊತ್ತುಂಟು, ಗೊತ್ತಾದ. ವಾಡು ವಾಡು ಓಡೆ ವಾಡು.
ಅಂತೆ ದಾದ ಆಪುಜಿ
ಸೂಪರ್ ಸೀನರಿ ಉಂಡು ಮಾತ್ರ ಆಮೆತ್ತ ಸೈಡ್. ಆಮೆಟ್ ತೂವೊಲಿ ನಮಕ್ ಕಡಲ್. ಈ ಮೇಟ್ ಟ್ರೈನ್ ನಮ ಪಾಸ್ ಆವೊಂದುಲ್ಲ. ತೂಯೆರ್ನ ಒಂಜಿ ಪೊರ್ಲು.
ಬಿಡಲ್ಲ.
ಇತ್ತೆ ಎಂಕ್ಲು ಪಯಂಗಡಿಡುಲ್ಲ. ಒಂದು ರೈಲ್ವೆ ಸ್ಟೇಷನ್. ಒಂದು ಮಕ್ಕಳನ್ನ ಒಂಜಿ ಮರ್ಲಲೆ ಮೇನ ಓ ಮೇ ಒಂದು ಓ ಸೇನೆ ನಿನ್ನ ಒಂದು ಆನೊಂಜಿ ಒಂದುಂಡಿಗ ಗ್ಯಾಂಗ್. ಓ ಸೇನೆ ಅಂದ್ ಗೊತ್ತಿಜ್ಜಿ ಮಾತ್ರ. ಐತಾರ ಏತರ್ ಗ್ಯಾಂಗ್ ಏತರ್.
ಮಂಕಿ ಸೇನೆ ಮಿಂಚಿ ಸಾವಿರದ ಬೋಲಿ.
ಅಲ್ಲ ಸೂಸೈಡ್ ಮಾಡ್ಕೊಂಡು ಪಾಂದು ಪಿದಾಡಿ ಪಿದಾಡ್ದೆ.
ಒಂದು ನಮ್ಮ ಯಾಪಲ ಯಾಪಲ ಇಂಚೊಂತೆರ ಬಲ್ಲಿ ನಮ್ಮ ಟ್ರೈನ್ ಇಡು.
ಟ್ರೈನ್ ಪೋಯಿ ಬೊಕ್ಕ ಯಾಪಲ ಎಂಜಾಯ್ ಮಲ್ಪೊಡು. ಅಂಚ ಟ್ರೈನ್ ದೂರ ಜಪ್ಪುನು ಪಿರ ಬರ್ತುನು. ಐತ ಒಟ್ಟಿಗೆ ನೇಚರ್ ಅಂಚನೆ ಫುಲ್ ಎಂಜಾಯ್ ಮಲ್ತೊಂದಿತ್ತ. ಐತ ಒಟ್ಟುಗು ಒಂಜಿ ಚಳಿ ಆ್ಯಂಡ್ ಕೈತಲ್ ಕೈತಲ್ ಆವೊಂದು ಬತ್ತ ನಮ್ಮ ಸ್ಟಾಪ್ ಬರೊಂದು ಬತ್ತನ್ ಕೈತಲ್.
ಫೈನಲಿ ಎಂಕ್ಲು ಟ್ರೈನ್ ಹಿಡ್ದು ತಲಸೇರಿ ಹಿಡ್ದು ಜತ್ತ. ಸೊ ಇತ್ತೆ ತಲಸೇರಿ ಹಿಡ್ದು ಬೊಕ್ಕ ಇತ್ತೆ ಎಂಕ್ಲು ದುಂಬಾಗ್ ನನ್ನ ಬಸ್ ಇಟ್ಟು ಪೋಪುನು. ಸೊ ಇತ್ತೆ ಟ್ರೈನ್ ಹಿಡ್ದು ಜತ್ತದು ಬಸ್ ತಂಚಿ ಪೋಂದುಲ್ಲ. ಸೊ ಗೈಸ್, ಎಂಕಲ್ ತೂವೊಲಿ.
ಮೇರ್ ನಮ್ಮ ಪೊಲೀಸ್.
ಎಸ್,
ಅಲ್ಪೇರು ಕಾಲು ಬರ್ತದೆ.
ಎಪ್ಪರ ಪೋಯ್ ನಡುಟೊಂಜಿ ಕಪ್ಪರ ಪೋಯ್.
ಏ ಮನೋಜನ ಮನೋಜನ ಅವಳ ಬನ್ನಿ ಎಂಕ್ಲು ಇತ್ತ ಎಡೆ ಬರ್ತದೆ.
ಎಂಚ ಎಂಚ ನಿಜವಾದ ಮಿತ್ತು ಪೋತೋಡೆ ಎಂಕಲ್ ಅಂಡ ಪಿದಾಯಿ ಪೋದು ಪಿರ ಇತ್ತು ಉಲಾಯಿ ಬತ್ತದು ಪಿರ ಇತ್ತ ಮಿತ್ತು ಪೋಪುನು ಅಂಚ ಪೋಂದುಲ್ಲ.
ರಾಶಿ ರೈಸ್.
ಬಸ್ ಫುಲ್ ರಶ್ ದಾಲ ಮನ್ಪೆರೆ ಆಪುಜಿ.
Kottiyoor
ಎಂಗಳ ಗಾಡಿ
ಮೇರ್ ಮಾತ್ರ ಪೂರೆಲ್ಲ ತೊಂದರ್ಲೇರ್ ಬಲೆ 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 ಅಂದ್ ಅಲ್ಲ ಪೂ ಆ
ಲಿಮಿಟೆಡ್ ಕೊಟ್ಟಿಯೂರು ಅಡೆಲ್ಲ ಬಂಡಿ ಫುಲ್ಲ ಲಿಮಿಟೆಡ್ ಕೊಟ್ಟಿಯೂರು.
ಕೇಳಿ
ಅದ
ಒಂದರ ಗಂಟೆ ಬಸ್ ಉಂಟು.
ಲಿಮಿಟೆಡ್ ಗಾಡಿ ಅದು ಮಾತೆಲ್ಲ ನಮ್ಮ ಕುಡ್ಲಡ್ ಎಂಚೊಲ್ಲ ಅಂಚನೆ ಮುಲ್ತ ಜನಕುಲುಲ್ಲ ಅಣ್ಣ ಚೂರು ಜನ ಜಾಸ್ತಿ ಪಾಡುವೆರ್ ಮಾತ್ರ.
ಹ್ಮ್
ಈ ಗಾಡಿ ಎಲ್ಲ ಫುಲ್ಲ ಲಿಮಿಟೆಡ್ ಬಂಡಿಯಾ ಬಂಡಿ ಲಿಮಿಟೆಡ್ ಬಂಡಿಯಾ
ಅಲ್ಪ ಪೋಯಿನಲ್ಪ ಪೋಯಿನಲ್ಪ ಹೋಂಗ್ವೆ ಒಂಜನ ಸೆಟ್ ಆಪು.
ಬೇಗವೇ ಹೆಂಗ್ ಅರ್ಥವು ಆಯಗವೇ
ಲಿಮಿಟೆಡ್ ಬಂಡಿ ಒಂದರ ಮಣಿக்கூರ್ എടുത്തു.
ಆರ್ ಲಿಮಿಟೆಡ್ ಪನೊಂದುಲ್ಲೇರು.
ಅಂಡ ಸೋನು ಕೊಂಜಿ ಒಲ್ಪರ್ದಲ ನಾಡು ಕೊರ್ಕ ಗಾಯ್ಸ್.
ಮೂಲ ಅನ್ಲಿಮಿಟೆಡ್ ಅದು.
ಸೋನು ಒಂಜಿ ಪಾಪ ಒಲ್ತದ ನಾಡೊಂದಿಲ್ಲಿ ಅಲ್ಲೇ ಇಣುಕುನು ಇಣುಕುನು ತಿಲ್ಲಿ ಅಲ್ಪರ್ದ ಶ್ಯೆ.
ಛೇ, ಬೇ ಪೂರ ಭಾಷೆಲ್ಲ ಮಿಕ್ಸ್ ಮಲ್ಪ ಮಾರ್ರೆ, ಇನ್ಕುನು ನಿಲ್ಕುನು.
ಇನ್ಕುನು ನಿಲ್ಕುನು ಊರುಂಡು.
ನೀರು
ಕೊಟ್ಟಿಡ್ಕ ಲೇ, ಇದು ಕೊಟ್ಟಿಯೂರ್ ಲೇ, ಕೇರಳ ಗಾಯ್ಸ್. ನೀ ಯಾವನಲ್ಲೇ, ಎಲ್ಲಿಂದ ಬಂದಿ? ನೀ ಊರಲ್ಲಿ, ನೀವು ಊರಲ್ಲಿ ಯಾಕೆ ಬಂದಿ?
ಯಾಕೆ ಬಂದಿ? ಯಾಕೆ ಬಂದಿ?
ನೀ ಯಾರು? ನೀ ಯಾರಲ್ಲಿ? ನೀ ಇವನಂತಿಗಿರಿ.
ಫುಲ್ಲು ಬ್ಲಾಕ್ ಅಂಚ ನಡ್ತೊಂದು ಪೋಪಿನಿ ಬಸ್ ಇರ್ದು ಜತ್ತದು. ಮೂಲು ಪೋಡು ಬಂದಂಡ ನಡ್ತೋಂದೇ ಬರೋಡು ಜಿಂಡ ಪಾರ ಆಪುಜಿ ಬೇಗ.
ಜೋರ್ ಬಡಲ ಆದಿತ್ತುಂಡು. ಅಂಚ ಬತ್ತಿಲಕನೆ ಮೂಲೊಂಜಿ ತಿಂಡಿ ತಿಂಡ ದೋಸೆ ಬೊಕ್ಕ ಕಡ್ಲೆ ಹಿಟ್ಟುದ ವಡೆ ಬಾರಿ ಶೋಕಿತ್ತುಂಡು ಮಾತ್ರ.
ಅಣ್ಣ ಧರ್ಮಗತ್ತ ಬಿಲ್ಲು ಕೊರಡವಲು.
ಮೊಕುಲ್ ಅಂಚನೆ ರಪ ರಪ ತಿಂಡಿ ತಿಂಡೆರ್. ಅಂಡ್ ಫೈನಲಿ ಕೊಟ್ಟಿಯೂರು ಟೆಂಪಲ್ಗ್ ನಮ ರೀಚ್ ಆಯ. ಉಂದು ಅಕ್ಕರೆ ಕೊಟ್ಟಿಯೂರುದ ದ್ವಾರ. ಅಂಚನೆ ಉಲಾಯಿ ಬನ್ನಗ ನಮಕ್ ಮುಲ್ಪಾಲೆ ಹೆಚ್ಚಿನಕುಲು ಸುದೆಟ್ ಮೀಯೊಂದುಲ್ಲೆರ್. ಮೀದಾದ್ ಅಲ್ಪ ಲೈನ್ ಗ್ ಉಂತೆರೆ ಪೋವೊಂದುಲ್ಲೆರ್. ಮೊಕುಲ್ ಅಂಚನೆ ಸುಮಾರು ಪೊರ್ತು ನೀರುಡು ಇತ್ತುದು ಮುರ್ಕುದು ಲಕುದು ಪೂರ ಬತ್ತುದು ಎದುರು ಬತ್ತ. ಎದುರು ಬತ್ತ್ ತೂನಗ ಮಾತ್ರ ಭಯಂಕರ ರಶ್ ರಶ್ ರಶ್. ಅಂಡ್ ಉಂದು ನಮ್ಮ ಬಾವಲಿ ಸುದೆ ನೆಟೆ ತೂವೊಲಿ ನಿಕ್ಲೆಗ್. ಉಲಯಿ ಬನ್ನಗನೆ ಫುಲ್ಲು ರಶ್ ಡ್ ಕಾರ್ ದೀಯೆರೆ ಆವೊಂದಿಜ್ಜಾಂಡ್, ಆ ನಮೂನೆ ರಶ್. ಸುಮಾರ್ ಒಂಜಿ ಮೂಜರೆ ನಾಲ್ ಗಂಟೆ ನಮ ಲೈನ್ ಡ್ ಉಂತುದ. ಐರ್ದ್ ಬೊಕ್ಕ ನಮಕ್ ಉಲಯಿ ಬರ್ರೆ ತಿಕ್ಕುಂಡು. ಉಲಯಿ ಬರ್ರೆ ತಿಕ್ಕಿನ ಒಂಜಿ ಖುಷಿ ಐನ್ ಪಂಡ್ರೆ ನಮ ಇಜ್ಜಿ, ಇಂಚ ಪನ್ಪಿನೆನ್ ಎಕ್ಸ್ಪ್ಲೇನ್ ಮನ್ಪೆರೆ ಆಪುಜಿ.
ಫೈನಲಿ ನಮ್ಮ ಕೊಟ್ಟಿಯೂರ್ದ ವೈಶಾಖ ಮಹೋತ್ಸವದ ಈ ಸಂದರ್ಭಡ್ ಈ ಟೆಂಪಲ್ಗೆ ಬೈದ. ಸೊ ಪಿರೋಡ್ ತೂವಲಿ ನಮ್ಮ ಕೊಟ್ಟಿಯೂರು ದೇವಸ್ಥಾನ. ಯಾನ್ ಮುಲ್ತ ಜಾಸ್ತಿ ಹೈಲೈಟ್ಸ್ ಅತ್ತಂಡ ಬೇತೆ ಜಾಸ್ತಿ ವಿಡಿಯೋಸ್ ಅನ್ನು ಪಾಡುಜಿ. ದಾಯೆಗಂದ್ ನಮ್ಮ ಮಾತೆರ್ಲ ಭಕ್ತಿಡ್ ಈ ಕ್ಷೇತ್ರಕ್ಕೆ ಬರೋಡು. ಆ ಈ ಕ್ಷೇತ್ರ ಮಾತೆರ್ನ ಕೈಟ್ಲ ಮೊಬೈಲ್ ಇತ್ತಂದ್ರೆ ಎಂಕಲ್ಲ ಒಂಜಿ ಮಿತ್ತು ಬತ್ತದ ಮೊಬೈಲ್ ವಿಡಿಯೋಸ್ ಒಂದು ಐದ. ಸೊ ತಿರ್ತು ದೇವಸ್ಥಾನದಲ್ಲೇ ಹೋದಾಗ ಮಾತ ವಿಡಿಯೋಸ್ ಒಂದು ಎಪ್ಪುಡ್ಚಿ ರಿಕ್ವೆಸ್ಟ್ ಮಂತೊಂದುಲ್ಲೆ. ಆ ಬಲೆ ಬಾರಿ ಎಡ್ಡೆ ಟೆಂಪಲ್ ಆಂಡ ಆ ದೇವಸ್ಥಾನದ ಉಲೈ ಮುಟ್ಟ ಬೋರ್ಡ್ ಬಂದಂಡ ಒಂತೆ ಕಾಪೆರೆ ತಿಕ್ಕೊಂಡು ಬೊಕ್ಕ ಆ, ದಾದ ಪನ್ಪುಂಡು ನಮ್ಮ ಶೀಘ್ರ ದರ್ಶನ ಎಲ್ಲ ಪೂರ ಉಂಡು, ಸ್ಪೆಷಲ್ ದರ್ಶನ. ಬರೋಲಿ ವಿಸಿಟ್ ಮನ್ಪ್ಲೆ, ಬಾರಿ ಪೊರ್ಲದ ದೇವಸ್ಥಾನ. ನಿಂಜಾಂಡಿ ಅವು ಶೀಘ್ರ ದರ್ಶನದಲ್ಲಿ ಪಿರೋಡ್ ಬಲ್ತೊಂದುಲ್ಲೆ ಗೊತ್ತಾ, ಶೀಘ್ರ ದರ್ಶನ.
ಏ ಬಲಿಪುನೆ
ಎಸ್ ಅತ್ಯ ಒಂದು
ಬುಡಿಯರಿಗೆ
ಇಲ್ಲ ನಮ್ಮ ಅಲ್ಪ ಕಮ್ಲ ಬುಟ್ಪುಲೆಕ ಮುಲ್ಪ ಜನಕುಲು ಮುಟ್ಪೀರ್.
ಅಲ್ಲ ನಿನ್ನ ಪಿರೋಡ್ ಒಂಜಿ ಆರ್ಲ ಆರ್ಲ ಬಲ್ಪೆರೆ ತೂವೊಂದುಲ್ಲೆರ್.
ಓ
ಹಾ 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 ಹಾ
ನಮ್ಮ ಅಲ್ಪ ಕಮ್ಲ ಬುಟ್ಪುಲೆಕ
ಆರ್ಲ ರೆಡಿ ಆತಿನ ಅಂಡ ಅಲ್ಪ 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 ಜನಕುಲು ಉಲ್ಲೇರು ಮಾತ್ರ. ಒಂಜಿ ಪೊಂಜು ಬಲ್ತೊಂದು ಪೋಂಡು ಇತ್ತೆ ಮಾತ್ರ ಪೊಂಜೋನು ಮಾತ್ರ ಉಂತ ದೀಪೆರ್ ಅಲ್ಪ.
ಅಪ್ಪ
ನಿಖಿಲ್ ಒಂಜ ಟಿಕೆಟ್ ದೆ ತಂದು ಬಲೆ ಬಲ್ತೊಂದು ಬಲ್ತೊಂದು ಬೇತೆ ಬೇತೆ ಇಡೇಕು ನೂರೊಂದು ಪೋಡ್ಚಿ. ಧನುಷು ಇಂಚಾಂಡ್.
ಬತ್ತಿನಂಜಿ ಖುಷಿ ಅಂಡು ಆಂಡ ಕಾತಿನ ಮಾತ್ರ ದಾಲ ತೀರು ಇಲ್ಲ ಜೆತ್ತಿನ ಲಕ್ಕ ಅಂಚಿನ ಅವಸ್ಥೆಡುಲ್ಲ ಮಾತ್ರ ಬತ್ತಿನ ಹಿಂದೆಟ್ ಒಂಜಿ ಎಡ್ಡೆ ತೂಯರೆ ಜನಕುಲು ಮಸ್ತ್ ಎಡ್ಡೆ ವ್ಯೂ ಉಂಡು.
ಹ್ಮ್ ಹ್ಮ್
ಬತ್ತದ ಒಂಜಿ ಮನಸ್ಸಿಗೆ ಶಾಂತಿ ದಿಕ್ಕಿಲ್ಲ.
ಕೊಟ್ಟಿಯೂರುದ ಈ ಮಣ್ಣು ದಕ್ಷ ಪ್ರಜಾಪತಿ ಯಜ್ಞನ ಮಲ್ದಿನಂಚಿನ ಪವಿತ್ರವಾದಿಪ್ಪುನಂಚಿನ ಮಣ್ಣು. ಈ ಮಣ್ಣಡು ಸತೀದೇವಿ ಆಹುತಿನ್ಲ ಕೊರ್ಪೆರಿಗೆ. ಐತ ಒಟ್ಟಿಗೆ ಶಿವದೇವೆರು ದಕ್ಷ ಪ್ರಜಾಪತಿನ ತರೆನ ಕಡಪೆರೆ ವೀರಭದ್ರನ ರೂಪನು ತಾಳದ ಬರ್ಪೆರು ಪನ್ಪುನ ಕತೆಕ್ಲೆಲ್ಲ ನಮಕೆಂದ. ಅಂಚಿನ ಪವಿತ್ರವಾದಿಪ್ಪುನಂಚಿನ ಸಾನ್ನಿಧ್ಯದ ಮೂಲೊಂಜಿ ತೀರ್ಥಲ ತಿಕ್ಕೊಂಡು ಆ ತೀರ್ಥ ತೊಂದ್ರೆಲ ಹೆಚ್ಚಿನ ಸಂಖ್ಯೆಡ್ ಭಕ್ತರು ಬರ್ಪೆರು. ಐತ ಒಟ್ಟಿಗೆ ಮೂಲು ಕಲ್ಲಿಗೆ ಕಲ್ಲನ್ನು ತರೆತುಂಡ ಭಸ್ಮ ತಿಕ್ಕೊಂಡುಗೆ ಆ ಭಸ್ಮನ್ಲ ಪ್ರಸಾದ ಪಂದು ಸ್ವೀಕಾರ ಮಲ್ತನ್ವೇರು. ಐತ ಒಟ್ಟಿಗೆ ಪಿದಯದ ಮರ್ಗಿಲಿಡ್ ಬೇತೆ ಬೇತೆ ಅಂಗಡಿಲೆಡ್ ಈ ಒಂಜಿ ಬೊಲ್ದುದ ಸೊತ್ತುಲೇನ ಮಾರದಿಪ್ಪೆರು. ಉಂದು ಮುಲ್ತ ಪರಮ ಪ್ರಸಾದಗೆ. ಈ ಪ್ರಸಾದನ ಕೊನಪೆರು ಹೆಚ್ಚಿನಕ್ಲು ಇಲ್ಲಲ್ ಕೊಂದು ಕಟ್ಟುವೆರು. ಈ ಪ್ರಸಾದನ ಇಲ್ಲಕ್ಕೊಂದು ದಿಯ ಪಂದಂಡ ದೇವೆರ್ ನಮಕ್ ರಕ್ಷಣೆ ಕೊರ್ಪೆರು ಪನ್ಪಿನ ಒಂಜಿ ನಂಬಿಕೆ.
ಫುಡ್ ಓಲಿ ಎಡ್ಡೆ ಉಂಡು ಬಂದು ನಾಡ್ರೆ ಪಿದಾಡ್ದ ಅಂಗಿ ಬುಡ್ದು ಖಾಲಿ ಒಂಜಿ ಶಾಲ್ ಬೊಕ್ಕ ಒಂಜಿ ಮುಂಡು ಪಾಡೊಂದು ರೋಡ್ ತಿರ್ಗೊಂದುಲ್ಲ. ಬಹುಶಃ ಪಿದಾಡಿತ್ತಿನಕಲ್ ಮಾತ ಡ್ರೆಸ್ ಮಲ್ತ್ ತಿರ್ಗೊಂದುಲ್ಲ, ಆಂಡ ಎಂಕಲ್ ಡ್ರೆಸ್ ಮಲ್ಪಂದೆ ಖಾಲಿ ಮುಂಡು ಬೊಕ್ಕ ಶಾಲ್ ಪಾಡೊಂದು ತಿರ್ಗೊಂದುಲ್ಲ. ಪೊಯ್ ದಾದಾ ಫುಡ್ ತಿಕ್ಕೊಂಡಂದ ತೂಕ. ಇತ್ತೆ ಹೋಟೆಲ್ಗೆ ಬತ್ತದು ಎಂಕಲ್ ತಿನ್ನೊಂದುಲ್ಲ ದಾದ ಅಂದ ಕೇಂಡ ಪರೋಟ. ಸೊ ಪರೋಟ ಉಂಡು, ಬೇತೆ ದಾಲ ಇಜ್ಜಿ ಮುಲ್ಪ ತಿನ್ಪುಲಕ. ಆ ತಿನ್ನಂಡ ಬೊಕ್ಕ ಅವು ಎಂಕ್ಲೆಗ್ ಆವಂದ ದಾಯೆಗಂದ್ ಕೇಂಡ ಆಮೆತ ಫುಡ್ ಈಮೆತ ಫುಡ್ ಚೂರು ಬೇತೆ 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 ಇಪ್ಪುಂಡು. ಅಂಚ ಅದು ಗೈಸ್ ಇಂಚುಂಡು
ಬಡವು ಗೆಡ್ಡೆ.
ಬಟಾವ್ ಗೆಡ್ಡೆಗೆ ಎಂಕುಲು ತಿನ್ನೊಂದುಲ್ಲ. ನಿಕಲ್ಲ ದಾಲ ತಿಂತು ಜಾರಂದಂಡ ತಿನ್ಲೆ.
ಉಂದು ಈ ಮೆತ್ತ ಮರ್ಗಿಲ್ ನಮಕ್ ತೂಯರೆ ತಿಕ್ಕುನವು ಇಕ್ಕರೆ ಕೊಟ್ಟಿಯೂರು. ವರ್ಷದ ಪ್ರತಿದಿನಲ ಓಪನ್ ಇಪ್ಪುಂಡು. ಇಕ್ಕರೆ ಕೊಟ್ಟಿಯೂರುದ ದೇವಸ್ಥಾನದ ಪೋದು ಕೈ ಮುಗಿದು ಬನ್ನ ಪಿದೈಡೂರಿ ಕೊಳಲು ಉರ್ತೊಂದಿತ್ತೇರು. ಗೈಸ್, ನಿಕ್ಲೆಗ್ ಬೇರು ಉರ್ತೊಂದಿಪ್ಪುನಂಚಿನ ಕೊಳಲುದ ಪದ್ಯವು ಪಂದ್ ಗೊತ್ತಿತ್ತುಂಡ ನಿಕ್ಲೆ ಕಮೆಂಟ್ ಮನ್ಪುಲೆ.
ಎಂಕ್ಲೆಟ್ ಒರಿ ಲಾಟ್ರಿದ ಟಿಕೆಟ್ಗೋಸ್ಕರ ಕಾತೊಂದುಲ್ಲೆ ಅಲೆ. ಮೂಲ ಒಂಜೊಂಜಿ ಲಾಟ್ರಿ ಟಿಕೆಟ್ ಮಾತ ಪರ್ಚೇಸ್ ಮಂತೊಂದುಲ್ಲೆ. ಬ್ರಿಜೇಶ್ ಟಿಕೆಟ್ ದೆತ್ತೊಂದುಲ್ಲೆ. ಏತ ದೇವು ಏತೇತ ಅಲ್ಲ ಒಂದು ಐವದ ಟಿಕೆಟ್ಗೆ.
ಅಯ್ಯೋ ಅಯ್ಯೋದ
ಅಂಚನೆ ಆಮೇಟ್ ಪತ್ತೆತ ಲಕ್ಕಂಡ ಒಂಜಿ ಕೋಟಿ ಕಾಸು, ಲಕ್ಕಜಿಂದ ಐವ ರೂಪಾಯಿ ನೀರಿಡು.
ಲಕ್ಕನ ಒಂಜಿ ಕೋಟಿ.
ಪೂರ ತಿರ್ಗದಾನಗನೆ ಬಯ್ಯ ಆದಿತ್ತನು. ಬಯ್ಯ ಡೈರೆಕ್ಟ್ ನಮ್ಮ ಕಣ್ಣೂರುಗು ಬಸ್ ಎತ್ತಿ ನಡೆದವರ ಸೀದಾ ಬಸ್ ಇಟ್ಟು ನಮ್ಮ ಬತ್ತ.
ಮೂಲು ಕಂತ ಚಾರ್ಜಿಂಗ್ ದಾಲಜ್ಜ.
ಅಂಚನೆ ಬಸ್ ಇಟ್ಟು ತರಬೇನೆಕ್ ಒಂದೊಂಜಿ ಲಿಕ್ವಿಡ್ ನ್ ಮಾರೊಂದಿತ್ತೆರ್. ಅಂಚನೆ ನಮ್ಮ ಕುಡ್ಲದಕ್ಲು ಒಂಜಿ ಮೂಜಿ ಜನ ನಮಕ್ ಬೋಡಾಯಿನಕುಲು ದಿಕ್ಕಿಯೆರ್. ಸೊ ಅಕ್ಲು ಬತ್ತಿ ಬೊಕ ನಲ್ಲಾತ್ ಎಂಜಾಯ್ಮೆಂಟ್ ಆತುಂಡು. ಒಂಜಿ ಮೇರ್, ಒಂಜಿ ಆಮೆತಾರ್, ಒಂಜಿ ಈಮೆತಾರ್, ಒಟ್ಟಿಗೆ ಮೂಜಿ ಜನ. ಒನ್ ಟೂ ತ್ರೀ ಮೂಜಿ ಜನ ಮೊಕುಲು. ಮೂಜಿ ಜನ ಇತ್ತಿನೆಡ್ದಾವರ ಮಸ್ತ್ ಎಂಜಾಯ್ಮೆಂಟ್ ಆತುಂಡು. ನೆಕ್ಸ್ಟ್ ಎಂಜಾಯ್ಮೆಂಟ್ ದಾದ ನಿಕ್ಲೆಗ್ ಈ ವಿಡಿಯೋ ತೂವೊಲಿ.
ಬಸ್ ಇಟ್ಟು ಮೂಜಿ ಗಂಟೆ ಕುಲ್ದು ಅಲ ಬರೊಂದುಲ್ಲೇರು. ಆಯನ ಪೂರ ಪೋತುನಿಗೆ ಲೈ.
ಎನ್ನೋಲೆ ಫುಲ್ ಜಿರಿ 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 ಆತು.
ಗುಲುಗುಲು ಆತು ಗುಲುಗುಲು.
ನನ್ನ ಐತೆ ದಾಲ ಪರ್ದು ಸರಿ ಮಂತನು ಬೊಕ್ಕ ದಾಲ ತಿನ್ನೋಡು.
ಕಣ್ಣೂರುಗು ಬತ್ತಂಡಲ ಲಾಟ್ರಿ ಟಿಕೆಟ್ ಮಾತ್ರ ಈ ಮೇಟ್ ಬಿಜ್ಜುಲ ಬುಡೊಂದಿಜ್ಜೆ, ಆ ಮೇಟ್ ನಮ್ಮ ಮೂಜಿ ಜನ ಬತ್ತಿನಕ್ಲ ಬುಡೊಂದಿಜ್ಜೆರ್. ಸೊ ಮೂಲು ದೆತೊಂಡ ಅಕ್ಲೆ ದಾದಂಡಲ ಲಾಟ್ರಿ ತಿಕ್ಕುಂಡೆಗೆ ತೂಕ ದಾದ ತಿಕ್ಕುಂಡ ಅಂದ್. ಫೈನಲಿ ನಮ್ಮ ಕಣ್ಣೂರುಗು ಬತ್ತ. ಕಣ್ಣೂರ್ದ ರೈಲ್ವೆ ಸ್ಟೇಷನ್ ಬತ್ತಿ ಕೂಡ್ಲೆ ಮಾತ್ರ ಮುಲ್ಪ ಜನ ಇಜ್ಜಾಂಡ್. ಉಲಾಯಿ ಬತ್ತು ತೂನ ಜನ ಇತ್ತೆರ್. ಸೊ ಮುಲ್ಪ ಒಂಜಿ ರಡ್ಡ್ ಜನ ರೀಲ್ಸ್ ಮಂತೊಂದುಲ್ಲೆರ್ ತೂಲೆ. ಎಂಕುಲು ಪಕ್ಕಡೆ ಟ್ರೈನ್ ದ ವಿಡಿಯೋ ಬಂದು ಅಕ್ಲೆನ ವಿಡಿಯೋ ತೂತೊಂದಿತ್ತ. ಸೊ ಐಡ್ದ್ ಬೊಕ್ಕ ನಮ್ಮ ಗಮ್ಮತ್ತುನು ಸುರು ಮಲ್ದ ಮುಲ್ಪ.
ಮಗಲು ಒಂಜಿ ರೈಲ್ವೆ ಸ್ಟೇಷನ್ ಲ ಉಡುಪುಜೇರು ಮಾರೆ. ತಿಕ್ಕಿನಲ್ಪ ಜೆಪ್ಪುನು ಮಾರೆ ಮಗಲು. ಇಂಚಿನ ಅವಸ್ಥೆ ಮಾರೆ.
ನಾಲ್ಕು ರಡ್ಡು ವಾರ ನಾಲ್ನೂತ್ತೈವ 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 ಬಲ್ಲೆ ಐನೂರು.
ಇಂಚಿನ ಮಾರೆ ಐನುದ ಅವಲಿ.
ಐನೂರು ಐನೂರು ಊರ್ದ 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 ಬಲೆ ಒಂದ ಬಲೆ.
ಆಜಿನ ತೈವ.
ಇಲ್ಲ, ಏತ್ ಏತ್ ಐನೂರು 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 ಒಂಜಿ ವಾರ.
ಆಜಿನ ತೈವ.
ಐನೂರು ರಡ್ಡು ವಾರ. ಐನೂರು.
ಆಜಿನ ತೈವ.
ಆಜುನು ತೈವ ಆಜುನು ತೈವ ಆಜುನು ತೈವ ಆಜುನು ತೈವ ಆಜುನು ತೈವ ಆಜುನು ತೈವ ಆಜುನು ತೈವ.
ಎಂಕ್ಲೆಂಟ್ ಒರಿ ಇನ್ಸ್ಟಾಗ್ರಾಮ್ ಲೈವ್ ಪೋದು ದಾದ ಉಂಡು ಬಂದು ತೂವೊಂದುಲ್ಲೆ. ಆಯ್ ತೂಪಿನಿ ದಾದಲತ್ತು, ಆಯ್ ತೂಪಿನ ದಾದ ಅಂದ್ ಕೇಂಡ ಏರ್ ಮಾತ ಜೀವಡುಲ್ಲೇರಂದ ಆತಿ. ಅಂಚನೆ ಮುಲ್ಪೊಂಜಿ ರಡ್ಡ್ ಜನ ಶೋಕುಡು ಚೋಚಿದೇರು. ಐತೊಟ್ಟಿಗೆ ಮೂಲೊಂಜಿ ಜೈದಿನ ಪೆಟ್ಟು ಮೀನಿಗೆಂಡ ನಿದ್ರೆ ಬೈದಿಲಕೊಂಡು ಅಲೆ ಅಲ್ಲ ಒಂದ್ ಐತೊಟ್ಟಿಗೆ ಹೋದು ಪೊರೆಲ್ರ ಒಂಜಿ ಒಂದು ದಾಲೆ ಒಂದು ಎಕಾಡ್ ಜೈದಿನ ನಲ್ಲ ಲಕ್ಕದ ನೆಟ್ಟು ಕುಡೊಂಜಿ ಗಮ್ಮತ್ತುಂಡು ದಾದ ಅಂದ್ ಕೆಂಡ ಮುಲ್ಪ ಮಂದಿರಿ ಮುಲ್ಪೊಂಡು ಈ ಮೆತ್ತ ಸೈಡ್ ಅಲ್ಲೇ ಮುಲ್ಪೊಂಡು ಆರ್ ಮಾತ್ರ ಜೈದಿನ ಅಲ್ಪ ನೆಲಟ್ ಜೈದೇರು ಗೊತ್ತಿಜಿ ಓ ಮಾಲು ಪಾಡ್ದಿನಂದಾರು ಇಪ್ಪಡು ಮಾತ್ರ ಟೆನ್ಷನ್ ಇಟ್ಲ ಜೆತ್ತಿಪ್ಪೇರು ಅತ್ತಾರ್ನ ಮಂಡೆ ಹೆಚ್ಚಟ್ಲ ಜೆತ್ತಿಪ್ಪೇರು ದಾಯೆಗಂಡ ಆತ್ ನೀಟ್ ದೀತೇರು ಮಾರೆ ಬರಿಟ್ ಮಾತ. ಅಂಚ ಅದು ಮಕ್ಕರ್ ಮನ್ಪೆರೆಜ್ಜಿ ನಮ್ಮ ಅರ್ ಕುಂಟುನು ಮಾತ ಬರಿಕ್ ದೀದ್ ಅಂಚಿನ ಜೈದೇರು ಇಪ್ಪಡು. ಮೊಕ್ಲು ಮಾತ
ಕೈಕುಲು.
ಆಮೇಟ್ ಈಮೇಟ್ ಬಲ್ತೊಂದು ಬತ್ತೊಂದು ಬೇಂಜಿ ದಾಲೇಜಿ ಮಾತ್ರ ಎಕಾಡ್ ದಿಂಚ ಪೊರುಲೊಂದುಲ್ಲೆ ವರ ಬಾಟ್ಲಿ ಬತ್ತೊಂದು ವರ ಲಿಂಬೆ ಪುಲಿ ಬತ್ತೊಂದು ದಾದಂದಿಜ್ಜಿ.
ಬಾಲಾಜಿ ಜೊತಂತೆ ಮಾರ್ರೆ ಲಕ್ಕ.
ಬೇರೆ ರೈಲ್ವೆ ಸ್ಟೇಷನ್ ಜೈದಿನಿ ಅಂಚ ಪೊಲೀಸ್ ಅಗಲು ವರ ಲಕ್ಕದ ಪೋಯೆರು.
ಏರ ಬಾಯನ್ ಬುಡ್ದು ಬರ್ತೀರಿ ಇಲ್ಲ ಖಾಲಿ ಎನ್ಮ ತಿಂಗಳು.
ಎನ್ಮ ತಿಂಗಳಲ್ಲಿ ಆಮೇಟ್ ಬಿರೋಡು ಡಬ್ಬಿ ಸ್ವಲ್ಪ ಬರಿಟಿಸಿದ್ದು ಹೋತೀನಿ ಬಗ ಪಾಪ ಪೊಲೀಸ್ ಅಗಲು ಜೆಪ್ಪಡೈನ್ ಮುಲ್ಪ ಸೈಡ್.
ಎಲ್ಲವೂ ಚೆನ್ನಾಗಿ.
ಇಂಚೆ ಇಂಚ ಇಂಚ ಡೈಲಾಗ್ ಇಂಚ.
ಆ ಬಾಲದ ಅಪ್ಪೆ ಅಮ್ಮಿ.
ಎಲ್ಲವೂ ಚೆನ್ನಾಗಿ, ಒಂದು ಮುದ್ದಾದ ಮಗು.
ಎಲ್ಲವೂ ಚೆನ್ನಾಗಿತ್ತು.
ರೈಲ್ವೆ ಸ್ಟೇಷನ್ ಅಲ್ಲಿ ಸಂಬಂಧ.
ಆ ಅಕ್ರಮ ಸಂಬಂಧ ನಮೆ.
ನನ್ನ ಹೆಸರು ಮುಖೇಶ್.
ಏ ಅವು ಉಲ್ಟಾಂಡಿತ್ತ ಇತ್ತ ನಮ್ಮ ನನ್ನ ಹೆಸರು.
ಇನ್ನೊಂದು ಪಾಡ್ಲಿ ರೇಷನ್ ಕಣ್ಣು
ಪಾಡಿಯೆ.
ಪಾಡಿಯೆ ಚೆಕ್ ಮಲ್ಪಿ.
ಎಂಜಾಯ್.
ಎಂಜಾಯ್ ಮಲ್ಪಿ, ಫಾಲೋ ಮಲ್ಪಿ.
ಆಟದ ಭವ್ಯ.
ಆಯ್ತು ಗೊತ್ತು ಮಾರ್ರೆ.
ಎಂಕಲ್ ನನ್ನ ಮರ್ಲಿಡ್ ಆಮೇಟ್ ಅಕ್ಲೊಂಜಿ ರಡ್ಡ್ ಜನ ಕುಲ್ಲೊಂದಿತ್ತೇರು ಅಕಲ್ ಸಮೇತ ಮೂಲ್ಪ ಕುಲ್ಲುನ ಬುಡ್ಚಿ ಬಂದು ಆಮೇಕ್ ಬಲ್ತೊಂದು ಪೋಯೆರು. ಇಪ್ಪಡು ಬೇಜಾರನ್ ಪೊಡ್ಚಿ ನನ್ನ ತಿಕ್ಕಗ.
ಜಂಬರದ. ಅಯ್ಯರ್ ಉಂಟು ರಗೆ ಕೆಪ್ಪೆಗಾಗಿ.
ಉಂತೈನಗ್ಲೆ ಕೆಪ್ಪೆಗೆ ಹಾಕಿರ್ನ ಜಸ್ಟ್ ಮಿಸ್ ಮಾರೆ ಶೇ.
ಗಮ್ಮತ್ತು ಮಲ್ತೊಂದು ಮಲ್ತೊಂದು ಟ್ರೈನ್ ಬೈದಿನನೆ ಗೊತ್ತಾತಿಜಿ. ಸೊ ನಮ್ಮ ಮ್ಯಾಂಗ್ಳೂರು ಸೆಂಟ್ರಲ್ಗೆ ಪೋತೋಡು ಅಂಡ ಈ ಟ್ರೈನ್ ಮ್ಯಾಂಗ್ಳೂರ್ ಸೆಂಟ್ರಲ್ಗೆ ಪೋಪುಜಿ. ಒಂದು ಟ್ರೈನ್ ಪೋಪಿನಿ ನಮ್ಮ ಮ್ಯಾಂಗ್ಳೂರ್ ಜಂಕ್ಷನ್ಗೆ. ಐಡ್ದ್ ಬೊಕ್ಕ ನಮ್ಮ ಬೇತೆ ದಾದಂಡಲ ವ್ಯವಸ್ಥೆ ಮಲ್ಪೊಡು.
ಅಂತೂ ಇಂತು ಫೈನಲಿ ಟ್ರೈನ್ ದೌಲೈ ಬತ್ತುಂತ್ಯ. ಅಂಡ ಫುಲ್ಲು ರಶಿ, ಫುಲ್ಲು ರಶಿ, ಫುಲ್ಲು ರಶಿ. ಹೌಸ್ ಫುಲ್ಲು, ಟ್ರೈನ್ ಫುಲ್ಲು. ಅಂದೇ ಆಮೇಟ್ ಈಮೇಟ್ ಈಮೇಟ್ ಆಮೇಟ್ ಫುಲ್ಲು. ದಾಲ ಮಲ್ಪುಲ ಇಜ್ಜಿ ಫುಲ್.
ಮೆಲ್ಲಗೆ ಐಸಿ ಡ್ಯಾಮ್.
हाँ, बात करता हूँ.
ಅಂತೂ ಇಂತೂ ನಮ್ಮ ಕುಡ್ಲ ಮ್ಯಾಂಗ್ಳೂರ್ ಜಂಕ್ಷನ್ಗೆ ನಮ್ಮ ಬತ್ತಿ ಎತ್ತಿಯ. ಸೊ ಲಾಸ್ಟ್ ಒಂಜಿ ವಿಡಿಯೋ ಸೆಲ್ಫಿ ದೆಪ್ಪುಗ ಅಂದ್ ದೆತ್ತೊಂದುಲ್ಲ. ಏರ್ ಮಾತ ನಮ್ಮ ಏನಿತ ಈ ವಿಡಿಯೋನ ವಾಚ್ ಮಂದರ, ನಿಕ್ಲ್ ಮಾತೆರೆಗ್ಲ ಉಡಲ್ ಸೊಲ್ಮೆಲು. ಅಂಚನೆ ನೆಕ್ಸ್ಟ್ ವಿಡಿಯೋಗು ಈ ಟೀಮ್ಗ್ ಸಪೋರ್ಟ್ ಮನ್ಪ್ಲೆ. Thank you, thank you so much.